ಇವತ್ತಿನ ಮೊದಲನೇ ಪತ್ರ ನಮಗೆ ಬೆಂಗಳೂರು ಕೆಂಗೇರಿಯಿಂದ ಬಂದಿದೆ. ಸೊ ನಮಸ್ಕಾರ ನೀಲ್ಕಂಠ ಅವರೇ, ನಿಮ್ಮ Mane Vaidya ಕಾರ್ಯಕ್ರಮ ತುಂಬ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದೀರಾ. ಹಾಗೆ ಸಾಕಷ್ಟು ಆರೋಗ್ಯ ಸಮಸ್ಯೆಗಳನ್ನು ನಾವು ನಿಮ್ಮ Mane Vaidya ಕಾರ್ಯಕ್ರಮದಿಂದ ಬಗೆಹರಿಸ್ಕೊಂಡಿದ್ದೀವಿ. ನಮ್ಮ ತಾಯಿಯವರಿಗೆ ಮಂಡಿ ನೋವು ಇತ್ತು, ನೀವು ಹೇಳ್ಕೊಟ್ಟಂಥ ತೈಲ ಮಾಡಿಕೊಂಡು ನಾವು ಆ ಒಂದು ಮಂಡಿ ನೋವನ್ನು ವಾಸಿ ಮಾಡ್ಕೊಂಡಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇವ್ರ ಹೆಸರು ಬಂದು ಸುಕನ್ಯಾ ಅಂತೇಳಿ, 28 ವರ್ಷ ಇವರಿಗೆ. ಸೊ ಇವರು ನನಗೆ 4 ವರ್ಷದ ಮಗಳಿದ್ದಾಳೆ, ಅವಳಿಗೆ ಸರಿಯಾಗಿ ಸ್ಪಷ್ಟವಾಗಿ ಮಾತನಾಡಲು ಬರುತ್ತಾ ಇಲ್ಲ, ಶರೀರವು ಅಷ್ಟೊಂದು ಗಟ್ಟಿಯಾಗಿ ಇಲ್ಲ, ಕಫ ಕೆಮ್ಮು ಪದೇ ಪದೇ ಆಗುತ್ತಿರುತ್ತದೆ, ಊಟವನ್ನು ಸರಿಯಾಗಿ ಮಾಡೋದಿಲ್ಲ, 4 ವರ್ಷಕ್ಕೆ ಇರಬೇಕಾದ ಬೆಳವಣಿಗೆ ಇಲ್ಲ. ಆದ್ದರಿಂದ ನೀವು ದಯವಿಟ್ಟು ಪರಿಹಾರ ತಿಳಿಸಿ. ನಾನು ನಿಮ್ಮ ಕಾರ್ಯಕ್ರಮವನ್ನು ತಪ್ಪದೇ ವೀಕ್ಷಿಸ್ತೇನೆ ಮತ್ತು ಮಾಹಿತಿ ಕೊಡುತ್ತಿದ್ದೀರಿ. ದೇಶಿ ಹಸುವಿನ ಮಾಹಿತಿ ಮತ್ತು ಅಡುಗೆ ಮನೆಯ ಒಂದು ಪದಾರ್ಥಗಳ ಮಾಹಿತಿ ತುಂಬ ಉಪಯುಕ್ತವಾಗಿದೆ. ಇದೇ ರೀತಿ ಕಾರ್ಯಕ್ರಮ ಮುಂದುವರಿಸಿ ಮತ್ತು ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ ಎಂದು ಹಾರೈಸುತ್ತೇನೆ. ಸೊ ಇವರು ಬೆಂಗಳೂರು ಕೆಂಗೇರಿಯಿಂದ ಸುಕನ್ಯಾ ಅಂತೇಳಿ ಸುಮಾರು 28 ವರ್ಷ, ಇವರ 4 ವರ್ಷದ ಮಗಳಿಗೆ ಏನೇನು ಸಮಸ್ಯೆ ಇದೆ ಅಂತ ಬರೆದಿದ್ದಾರೆ. ಇವರಿಗೆ ಒಂದು ಸ್ಪಷ್ಟವಾಗಿ ಮಾತಾಡೋಕ್ಕೆ ಬರೋದಿಲ್ಲ, ಸೊ ಸರಿಯಾದ ಬೆಳವಣಿಗೆ ಇಲ್ಲ, ಮತ್ತು ಪದೇ ಪದೇ ಅವರಿಗೆ ಕೆಮ್ಮು ಶೀತ ನೆಗಡಿ ಎಲ್ಲ ಆಗ್ತಾ ಇದೆ. ಹಾಗೆ ಅವ್ರದ್ದು ಶರೀರ ಅಷ್ಟೊಂದು ಗಟ್ಟಿ ಇಲ್ಲ ಅಂತ ಬರೆದಿದ್ದಾರೆ. ಸೊ ಏನಾಗ್ತದೆ ಅಂತಂದರೆ ಇವತ್ತು ಪಟ್ಟಣ ಪ್ರದೇಶಗಳಲ್ಲಿ, ಯಾಕಂದರೆ ಬೆಂಗಳೂರು ಅಂತ ಒಂದು ಸಿಟಿಗಳಲ್ಲಿ ಏನಾಗ್ತದೆ, ಮಕ್ಕಳು ಸರಿಯಾಗಿ ಬಿಸಿಲಿಗೆ ಹೋಗಿ ಆಡೋದಿಲ್ಲ. ಸೊ ಬಿಸಿಲಿಗೆ ಹೋಗಿ ಬೇರೆ ಹುಡುಗರ ಜೊತೆ ಆಡದೇ ಇದ್ದಾಗ ಏನಾಗುತ್ತೆ, ಅವರಿಗೆ ಸರಿಯಾಗಿ ಹೊಟ್ಟೆ ಹಸಿಯೋದಿಲ್ಲ. ಸೊ ಅದಕ್ಕೆ ನೋಡಿ ಸುಕನ್ಯಾ ಅವರೇ, ನೀವು ಏನು ಮಾಡಿ ಅಂದರೆ ಮಗುನ ಬೇರೆ ಮಕ್ಕಳ ಜೊತೆ ಎಲ್ಲ ಚೆನ್ನಾಗಿ ಆಡೋಕೆ ಬಿಡಿ, ಮತ್ತು ಅವ್ರಿಗೆ ನೀವು ಪ್ರಕೃತಿ ಜೊತೆ ಬಿಟ್ಟಾಗ ಏನಾಗ್ತದೆ, ಚೆನ್ನಾಗಿ ಹೊಟ್ಟೆ ಹಸಿತದೆ. ಸೊ ಮನೆಯಲ್ಲೇ ನಾವು ಮೊಬೈಲ್ಗಳಲ್ಲಾಗಿರ್ಬೋದು ಅಥವಾ TV ಮುಂದೆ ಜಾಸ್ತಿ ಕೂತ್ಕೊಳ್ಳೋದ್ರಿಂದ ಏನಾಗ್ತದೆ, ಹೊಟ್ಟೆ ಹಸಿಯೋದಿಲ್ಲ. ಸೊ ಹಾಗೆ ಇವರಿಗೆ ಮಾತು ತೊದಲಿದೆ, ಇವರು 4 ವರ್ಷದ ಮಗುಗೆ. ಸೊ 4 ವರ್ಷದ ಮಗುಗೆ ಮಾತು ತೊದಲಿರೋದ್ರಿಂದ ಏನು ಮಾಡಬೇಕು ಅಂತಂದರೆ, ಇವರಿಗೆ ನಿಮಗೆ ಅಡುಗೆ ಮನೆಯಲ್ಲಿ ನಮಗೆ ಬಜೆ ಅಂತ ಬರುತ್ತೆ, ತಾಯಿ ಬೇರು ಅಂತ ಕರೀತಾರೆ ಅದನ್ನ. ಡೈಲಿ ಏನು ಮಾಡಿ, ಸ್ವಲ್ಪ ಒಂದು ಕಡಲೆಕಾಳು ಗಾತ್ರದಷ್ಟು ಬಜೆನ ಚೆನ್ನಾಗಿ ತೇದ್ಬಿಟ್ಟು ಅದನ್ನ ಒಂದು ಕಾಲು ಚಮಚೆ ಜೇನುತುಪ್ಪದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಡೈಲಿ ಅವ್ರಿಗೆ ಬೆಳಿಗ್ಗೆ ಮತ್ತು ಸಂಜೆ 2 ಟೈಮು ನಾಲಿಗೆಗೆ ಅದನ್ನ ತಿಕ್ಕೋದ್ರಿಂದ ಏನಾಗ್ತದೆ, ಈ ಒಂದು ತೊದಲಿನ ಸಮಸ್ಯೆ ನಿವಾರಣೆ ಆಗ್ತದೆ. ಹಾಗೆ ಶರೀರ ಗಟ್ಟಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಇವರು. ಸೊ ಶರೀರ ಗಟ್ಟಿ ಇಲ್ಲ ಅಂತಂದರೆ ನಾವು ಜಾಸ್ತಿ ಸೂರ್ಯನ ಒಂದು ಪ್ರಕಾಶಕ್ಕೆ ಆ ಮಗು ಆಚೆ ಕಡೆ ಹೋಗದೆ ಇರೋದ್ರಿಂದ ಗಟ್ಟಿಯಾಗಿಲ್ಲ. ಸೊ ಒಂದು ಸೂರ್ಯನ ಪ್ರಕಾಶಕ್ಕೆ ಬಿಡೋದ್ರ ಜೊತೆಗೆ ಏನು ಮಾಡಿ, ಒಂದು 2 ಕಾಳಷ್ಟು ಜೀರಿಗೆ ಎಷ್ಟು ಸುಣ್ಣನ ಅವ್ರಿಗೆ ಡೈಲಿ ಏನು ಮಾಡಿ ಮಜ್ಜಿಗೆಗೆ ಅಥವಾ ನೀರಿಗೆ ಹಾಕಿ ಅವ್ರಿಗೆ ಡೈಲಿ ಕೊಡ್ತಾ ಬಂದರೆ ದಿನಕ್ಕೆ 1 ಅಥವಾ 2 ಬಾರಿ, ಸೊ ಶರೀರದಲ್ಲಿ ಕ್ಯಾಲ್ಸಿಯಂ ಅಂಶ ಜಾಸ್ತಿಯಾಗಿ ಏನಾಗ್ತದೆ, ಮಗು ತುಂಬ ಚೆನ್ನಾಗಿ ಗಟ್ಟಿ ಆಗ್ತದೆ ಮತ್ತು ಮೇಧಾಶಕ್ತಿ ಹೆಚ್ಚಾಗ್ತದೆ, ಮೆದುಳು ಜಾಸ್ತಿ ಚೆನ್ನಾಗಿ ಬೆಳೀತದೆ, ಹಾಗೆ ಶರೀರವು ಕೂಡ ಮೂಳೆಗಳು ಬಲಯುತವಾಗ್ತದೆ. ಹಾಗೆ ಪದೇ ಪದೇ ಶೀತ ನೆಗಡಿ ಆಗೋದಕ್ಕೆ ಬಹಳ ಒಳ್ಳೆ ಮನೆ ಮದ್ದು ಯಾವುದು ಅಂತಂದರೆ, ಮಗುಗೆ ಸುಮಾರು ಒಂದು 1ರಿಂದ 14 ವರ್ಷದವರೆಗೆ ಏನಿರುತ್ತೆ, ಶರೀರದಲ್ಲಿ ಕಫದ ಅಂಶ ಜಾಸ್ತಿ ಇರುತ್ತೆ ಸಹಜವಾಗಿ. ಆಯುರ್ವೇದದಲ್ಲಿ ಕಫಕ್ಕೆ ಬೆಸ್ಟ್ ಮೆಡಿಸಿನ್ ಅಂತಂದರೆ ಶುದ್ಧವಾದಂತಹ ಬೆಲ್ಲ. ಬೆಲ್ಲ ಅಂತಂದರೆ ನಾವು ಈಗೇನು ಬಿಳಿ ಬಣ್ಣದ ಬೆಲ್ಲ ಸಿಗ್ತಾ ಇದೆಯಲ್ಲ ಮಾರ್ಕೆಟ್ಗಳಲ್ಲಿ, ಆ ಬೆಲ್ಲ ಅಲ್ಲ. ಸೊ ನಿಮಗೆ ಗೊತ್ತಿರುವ ಹಾಗೆ ಬೆಲ್ಲದ ಒಂದು ಒರಿಜಿನಲ್ ಕಲರ್ ಬಂದ್ಬಿಟ್ಟು ತಾಮ್ರದಕ್ಕಿಂತ ಕಪ್ಪಾಗಿರುತ್ತದೆ. ಅಂತಹ ಬೆಲ್ಲವನ್ನು ಡೈಲಿ ಅವ್ರಿಗೆ ತಿನ್ನಕ್ಕೆ ಕೊಟ್ಟಾಗ ಏನಾಗ್ತದೆ, ಕಫದ ಅಂಶ ಕಡಿಮೆ ಆಗಿ ಸೊ ಈ ಥರದ್ದು ಕಫ, ಕೆಮ್ಮು, ಶೀತ, ನೆಗಡಿ ಎಲ್ಲ ಅವ್ರಿಗೆ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ತದೆ. ನೋಡಿ, ಇವರು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಒಂದು ನಾವು ಹಿಂದಿನ ಒಂದು ಸಂಚಿಕೆಯಲ್ಲಿ ನೋವಿನ ಎಣ್ಣೆ ಮನೆಯಲ್ಲಿ ಮಂಡಿ ನೋವು, ಕೀಲು ನೋವು ಮತ್ತು ಈ ಭುಜದ ನೋವು ಇಂಥ ಎಲ್ಲ ಕಾಯಿಲೆಗಳಿಗೆ ನೋವುಗಳಿಗೆ ಏನು ಮಾಡಿದ್ದೀವಿ, ಒಂದು ಎಣ್ಣೆಯನ್ನು ತೋರಿಸಿದ್ವಿ ನಾವು, ಈ ಥರ ಮಾಡ್ಕೋಬೋದು ಮನೆಯಲ್ಲಿ ಅಂತ. ಸೊ ಅವರು ಮಾಡಿಕೊಂಡು ಅವ್ರ ತಾಯಿಗೆ ಆ ಒಂದು ಎಣ್ಣೆನೆ ಬಳಸಿ ಮಂಡಿ ನೋವನ್ನು ಹುಷಾರು ಮಾಡ್ಕೊಂಡಿದ್ದೀರ ಅಂತ ಹೇಳ್ತಾ ಇದ್ದಾರೆ. ತುಂಬ ಧನ್ಯವಾದಗಳು ಸುಕನ್ಯಾ ಅವರೇ ನಿಮಗೆ. ಸೊ ಈ ಒಂದು ಮನೆ ವೈದ್ಯದಿಂದ ನೀವು ಈ ರೀತಿ ಮನೆಯಲ್ಲೇ ಸಾಕಷ್ಟು ಕಾಯಿಲೆಗಳಿಗೆ ನಾವು ಮನೆ ವೈದ್ಯವನ್ನು ಮಾಡಿಕೊಂಡು ಗುಣ ಮಾಡ್ಕೋಬೋದು ಅಂತೇಳಿ ಇವರು ನಿದರ್ಶನ ಆಗಿದ್ದಾರೆ. ಸೊ ಸುಕನ್ಯಾ ಅವರು ತಮ್ಮ ಮಗನಿಗೆ ಈ ರೀತಿ ಬಜೆ ಮತ್ತು ಬೆಲ್ಲ, ಸುಣ್ಣ ಅವನ್ನೆಲ್ಲ ಬಳಸ್ಕೊಂಡು ಅವ್ರ ಮಗುವನ್ನು ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಎಲ್ಲ ಮಕ್ಕಳಿಗೂ ಕೂಡ ಅಷ್ಟೇ ಈ ಒಂದು ಶೀತ ಋತುವಿನಲ್ಲಿ ಈಗ ಡಿಸೆಂಬರ್, ಜನವರಿ, ಫೆಬ್ರವರಿ, ಸೊ ಈ ಸಮಯದಲ್ಲಿ ಏನಾಗ್ತದೆ, ಮಕ್ಕಳಿಗೆ ಕಫ ಕಟ್ಟುವಂಥದ್ದು ಮತ್ತು ಮೂಗಲ್ಲಿ ಗೊಣ್ಣೆ ಸೋರುವಂಥದ್ದು, ಈ ಥರದ ಎದೆಯಲ್ಲಿ ಕಫ ಕಟ್ಟಿ ಜ್ವರ ಬರುವಂಥದ್ದು ಎಲ್ಲ ಕಾಯಿಲೆಗಳು ಬರ್ತಾವಲ್ವ. ಸೊ ಅದಕ್ಕೆ ನಾವು ಜಾಸ್ತಿ ಬೆಲ್ಲನ ಮತ್ತು ಕಾಳುಮೆಣಸು ಮತ್ತು ತುಪ್ಪ, ತುಳಸಿಯ ಒಂದು ಕಷಾಯವನ್ನು ಈ ರೀತಿ ಮಾಡಿಕೊಂಡು ನಿಮ್ಮ ಮಕ್ಕಳ ಆರೋಗ್ಯವನ್ನು ಸುಧಾರಿಸಿಕೊಳ್ಳಿ ಅಂತ ಹೇಳ್ತಾ.